ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದ ಟಿಕೆಟ್ ಅನ್ನು ಕಾಂಗ್ರೆಸ್ ಪಕ್ಷದಿಂದ ಸಂಯುಕ್ತ ಎಸ್ ಪಾಟೀಲ್ ಅವರಿಗೆ ಕೊಟ್ಟಿರುವುದರಿಂದ ಬಸವನ ಬಾಗೇವಾಡಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು, ಹಿರಿಯರು ಹಾಗೂ ಐಸಿ ಪಟ್ಟಣಶೆಟ್ಟಿ ನಿರ್ದೇಶಕರು, ಸಹಕಾರ ಮಂಡಳ ಹಾಗೂ ಸುರೇಶ್ ಹಾರಿವಾಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬಸವನ ಬಾಗೇವಾಡಿ, ಬಸವರಾಜ್ ಹಾರಿವಾಳ ಮುಂತಾದ ಗಣ್ಯಮಾನ್ಯರು ಬಸವೇಶ್ವರ ವೃತ್ತದಲ್ಲಿ ಸಿಹಿ ಹಂಚುವ ಮೂಲಕ ವಿಜಯೋತ್ಸವ ಆಚರಣೆ ಮಾಡಿದರು. ಇದೇ ಸಮಯದಲ್ಲಿ ಶಂಕರಗೌಡ ಬಿರಾದಾರ್, ಸಂಗಮೇಶ್ ಓಲೇಕಾರ್, ಬಸವರಾಜ್ ಕೋಟಿ, ರಂಜಾನ್ ಹೆಬ್ಬಾಳ್, ಸಾಹಿಬಲಾಲ್ ನದಾಫ್, ರವಿ ರಾಠೋಡ್, ಅನೇಕ ಕಾಂಗ್ರೆಸ್ನ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸದಾಶಿವ ಮೇಲಿನ ಮನೆ, Jk News Kannada, ಬಸವನ ಬಾಗೇವಾಡಿ.
ಸನ್ಮಾನ್ಯ ಸಚಿವರ ಸಹಕಾರವಿರುವುದರಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸುಪುತ್ರಿಯಾದ ಸಂಯುಕ್ತ ಪಾಟೀಲ್ ಅವರ ಆಯ್ಕೆ ಖಚಿತವಾಗಿ ಆಗ್ತದೆ ಅನ್ನಂತ ಮಾತನ್ನು ಇವತ್ತಿನ ದಿವಸ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಯಾಕೆಂದರೆ ಇವರ ಒಂದು ಎರಡು ಜಿಲ್ಲೆಗಳ ಇವತ್ತು ಅವಿಭಾಜ್ಯ ಆಗ್ಯಾವ. ಕೂಡಿದ್ದಂಥ ಜಿಲ್ಲೆಗಳಿದ್ದಾಗ ಸನ್ಮಾನ್ಯ ಸಚಿವರು ಡಿ ಸಿ ಸಿ ಬ್ಯಾಂಕಿನಿಂದಾಗಲಿ ಮೊನ್ನಿನ ಅಧಿಕಾರದಲ್ಲಿ ಆ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಎಲ್ಲ ಜನರ ಜೊತೆಯಲ್ಲಿ ಒಂದು ಸಂಪರ್ಕವನ್ನು ಇಟ್ಟುಕೊಂಡು ಅವರದೇ ಆದಂಥ ಒಂದು ಛಾಪನ್ನು ಮೂಡಿಸಿ ಬಿಜಾಪುರ ಬಿಟ್ಟು ಬಾಗಲಕೋಟೆ ಜಿಲ್ಲೆಯಲ್ಲಿ ಇವತ್ತಿನ ದಿವಸ ಎಂ ಪಿ ಟಿಕೆಟ್ ತಗೋಬೇಕಾದ್ರೆ ಅದು ಒಂದು ಶಕ್ತಿ ಇದ್ದಾಗ ಮಾತ್ರ ಕೆಲಸ ಮಾಡೋಕೆ ಅವ್ರಿಂದ ಸಾಧ್ಯತೆ ಆಗ್ತೈತೆ ಅನ್ನೋಂಥ ಮಾತನ್ನು ಸಹಿತ ಹಂಚಿಕೊಂಡು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ನಾವು ಬಸವನ ಬಾಗೇವಾಡಿ ತಾಲೂಕಿನ ಎಲ್ಲ ಕಾರ್ಯಕರ್ತರು, ನಮ್ಮ ಸಂಬಂಧಿಕರು ಯಾರೇ ಇದ್ರು ಸಹಿತ, ಸಮಾಜ ಬಾಂಧವರು ಇದ್ರು ಸಹಿತ ನಾವೆಲ್ಲರೂ ಒಗ್ಗಟ್ಟಿನಿಂದ ಕೂಡಿಕೊಂಡು ಆ ಪಕ್ಷದ ಅಭ್ಯರ್ಥಿಯಾದ ಸುಪುತ್ರಿಯಾದ ಸಂಯುಕ್ತ ಪಾಟೀಲ್ ಆಯ್ಕೆ ಮಾಡಲು ಬಸವನ ಬಾಗೇವಾಡಿ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಸಹಮತ ನಮ್ಮೆಲ್ಲರದು ಇದೆ ಅನ್ನಂತ ಮಾತನ್ನು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಆಗಿರ್ಬೋದು, ಯುವಕರಾಗಿರ್ಬೋದು, ಹಿರಿಯರಾಗಿರ್ಬೋದು, ಎಲ್ಲರ ಜೊತೆ ಒಂದು ಒಳ್ಳೆಯ ಒಡನಾಟ, ಒಂದು ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡು ಅವ್ರು ಕೆಲಸ ಮಾಡ್ತಕ್ಕಂಥ ಒಂದು ಕೆಲಸಗಳನ್ನ ನೋಡಿನೇ ಇವತ್ತಿನ ದಿನ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ಬೋದು, ರಾಜ್ಯ ನಾಯಕರಾಗಿರ್ಬೋದು ಅವರಿಗೆ ಒಂದು ಟಿಕೆಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಅದರ ಜೊತೆಗೆ ಒಂದು ಸ್ವಲ್ಪ ಹಿನ್ನೆಲೆ ಹೇಳ್ಬೇಕಂದ್ರ ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರು ಸನ್ಮಾನ್ಯ ಸಚಿವರು ಸಹಿತ ಅಖಂಡ ಜಿಲ್ಲೆ ಬಾಗಲಕೋಟೆ ಬಿಜಾಪುರ ಅಖಂಡ ಜಿಲ್ಲೆ ಇದ್ದಾಗನೇ ಸಹಿತ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಹೀಗಾಗಿ ಬಾಗಲಕೋಟೆ ಜಿಲ್ಲೆ ಶಿವಾನಂದ ಪಾಟೀಲ್ ಸಾಹೇಬರಿಗೆ ಏನು ಹೊಸದಲ್ಲ. ಯಾಕಂದ್ರ ಬಾಗಲಕೋಟೆ ಮತ್ತು ಬಿಜಾಪುರ ಅಂದ್ರೆ ಇವೆರಡೂ ಒಂದೇ. ಇವತ್ತು ಬಾಗಲಕೋಟೆನೂ ಸಹಿತ ಅವರ ಮನೆ ಇದ್ದಂಗ ಐತಿ. ಹಿಂಗಾಗಿ ಬಾಗಲಕೋಟೆಯಲ್ಲಿನೂ ಸಹಿತ ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರಿಗೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಸಾಕಷ್ಟು ಏನದ ಆ ಹಿಂದಿನ ಅವಧಿಯಲ್ಲಿ ಏನು ಎರಡ್ ಸಾವಿರ ಹದಿನೆಂಟರಲ್ಲಿ ಸಮ್ಮಿಶ್ರ ಸರ್ಕಾರ ಇತ್ತು, ಅವಾಗ ಆರೋಗ್ಯ ಮಂತ್ರಿ ಇದ್ದಾಗ ಸಹಿತ ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರು ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿಯಾಗಿಯೂ ಕೂಡ ಒಳ್ಳೆಯ ಕೆಲಸವನ್ನು ಮಾಡಿ ಆ ಬಾಗಲಕೋಟೆ ಜನರಿಂದ ಒಂದು ಶಬಾಷ್ಗಿರಿಯನ್ನು ಕೂಡ ಪಡೆದಿದ್ದಾರೆ. ಅದಕ್ಕೆ ಅವರ ಶಿವಾನಂದ ಪಾಟೀಲ್ ಸಾಹೇಬರ ಕಾರ್ಯವೈಖರಿ ಮತ್ತು ಸಂಯುಕ್ತ ಪಾಟೀಲ್ ಅವರ ಕಾರ್ಯವೈಖರಿಯನ್ನು ನೋಡೇ ಇವತ್ತಿನ ದಿನ ನಮ್ಮ ರಾಜ್ಯ ಮತ್ತು ರಾಷ್ಟ್ರ.
ಟಿವಿ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.